ಎಸ್ಎಫ್ಐ ರಾಜ್ಯವ್ಯಾಪ್ತಿ ಶೈಕ್ಷಣಿಕ ಜಾಥಾ ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಹಟ್ಟಿ ಪಟ್ಟಣಕ್ಕೆ ಆಗಮಿಸಿದಾಗ ವಿದ್ಯಾರ್ಥಿಗಳು ಸ್ವಾಗತಿಸಿ ಮೆರವಣಿಗೆ ಮಾಡಿ ಬಹಿರಂಗ ಸಭೆ, ಸಾಮೂಹಿಕ ಸಂಘಟನೆಗಳ ಮುಖಂಡರು ಹಾಗೂ ನೂರಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ರಾಜ್ಯ ಉಪಾಧ್ಯಕ್ಷರಾದ ಡಾಕ್ಟರ್ ದೊಡ್ಡ ಬಸವರಾಜ್ ಮಾತನಾಡಿ, ಭಾರತ ವಿದ್ಯಾರ್ಥಿ ಫೆಡರೇಷನ್ ದೇಶದ ಸ್ವಾತಂತ್ರ್ಯ ಚಳುವಳಿಯ ಆಶಯಗಳ ಈಡೇರಿಕೆಗಾಗಿ ವಿದ್ಯಾರ್ಥಿಗಳನ್ನ ಅಭ್ಯಾಸ ಮತ್ತು ಹೋರಾಟ ಘೋಷಣೆಯಡಿ ಸರ್ವರಿಗೂ ಸಮಾನ ಶಿಕ್ಷಣ ಹಾಗೂ ಉದ್ಯೋಗ, ಮೂಲಭೂತ ಹಕ್ಕುಗಳು, ದೇಶದ ಐಕ್ಯತೆ, ಸಮಗ್ರತೆ ಹಾಗೂ ಸೌಹಾರ್ದತೆಗಾಗಿ ವಿದ್ಯಾರ್ಥಿಗಳನ್ನ ಶ್ರಮಿಸುವಂತೆ ಪ್ರೇರೇಪಿಸುತ್ತಿರುವ ರಾಷ್ಟ್ರದ ಅತಿದೊಡ್ಡ ದೇಶಪ್ರೇಮಿ ವಿದ್ಯಾರ್ಥಿ ಸಂಘಟನೆಯಾಗಿದ್ದು, ಶಿಕ್ಷಣದ ವ್ಯಾಪಾರೀಕರಣ, ಕೇಂದ್ರೀಕರಣ, ಭ್ರಷ್ಟಾಚಾರ ಹಾಗೂ ಪ್ರಜಾಸತ್ತಾತ್ಮಕ ಹಕ್ಕುಗಳ ದಮನದ ವಿರುದ್ಧ ನಿರಂತರವಾಗಿ ಹೋರಾಟ ರೂಪಿಸುತ್ತಾ ಬಲಿಷ್ಠ ವಿದ್ಯಾರ್ಥಿ ಚಳುವಳಿಯನ್ನ ಎಸ್ಎಫ್ಐ ಮುನ್ನಡೆಸುತ್ತಿದೆ ಎಂದರು.
ನಡುಗುವುದು. ವಿಧಾನಸೌಧ ನಡುಗುವುದು. ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ ವಿಧಾನಸೌಧ ನಡುಗುವುದು. ಆತ್ಮೀಯರೇ, ಇಲ್ಲಿ ಅನೇಕ ಸಂಗಾತಿಗಳು ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಿದ್ದಾರೆ. ಇವತ್ತು ನಾವು ಐದಾರು ಸಾವಿರಗಟ್ಟಲೆ ವಿದ್ಯಾರ್ಥಿಗಳು ನಡು ಬಿಸಿಲಲ್ಲಿ ಇವತ್ತು ಹಟ್ಟಿ ಗ್ರಾಮದಲ್ಲಿ ಸೇರಿ ಇವತ್ತು ಜಾಥಾದ ಉದ್ದೇಶವನ್ನ ಮತ್ತು ಸರ್ಕಾರಕ್ಕೆ ನಮ್ಮ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ. ಇವತ್ತು ನೀವೆಲ್ಲರೂ ಹೈಸ್ಕೂಲ್ ವಿದ್ಯಾರ್ಥಿಗಳಿದ್ದೀರಿ, ಹೌದಲ್ವಾ? ಇವತ್ತು ಸರ್ಕಾರ ನಿಮ್ಗೆ ಮಾಡ್ತಕ್ಕಂಥ ಅನ್ಯಾಯಗಳನ್ನ ನಾವೆಲ್ಲರೂ ತೆರೆದಿಡ್ಬೇಕಾಗಿದೆ ಬಂಧುಗಳೇ. ಇವತ್ತು ಏನಂತಂದ್ರೆ ಅಂದ್ರೆ ಇವತ್ತು ನಾವು ಸರ್ಕಾರ ಕೇಳ್ತಾ ಇದೀವಿ, ಏನಂತಂದ್ರೆ ಅಂದ್ರೆ ಸಮಾನ ಶಿಕ್ಷಣ, ಸಮಾನ ಗುಣಮಟ್ಟದ ಶಿಕ್ಷಣ ಕೊಡ್ರಿ ಸ್ವಾಮಿ ಅಂತಂದೇಳಿ. ಇವತ್ತು ಇವ್ರು ಏನ್ ಮಾಡ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ ಗೊತ್ತಿದೆಯಾ ನಿಮ್ಗೆ? ಇವತ್ತು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಇವತ್ತು I C S C, C B S C, private ರಾಜ್ಯ ಪಠ್ಯಕ್ರಮ ಮತ್ತೆ ಈ ರೀತಿಯಲ್ಲಿ ಮೊರಾರ್ಜಿ ದೇಸಾಯಿ, ಏಕಲವ್ಯ, ಅಟಲ್ ಬಿಹಾರಿ ವಾಜಪೇಯಿ ಈ ರೀತಿಯಲ್ಲಿ ಶಿಕ್ಷಣವನ್ನ ಏನ್ ಮಾಡ್ತಾ ಇದ್ದಾರೆ, ಒಡೆದಾಕ್ತಾ ಇದ್ದಾರೆ. ಹಾಗಾಗಿ ಬಂಧುಗಳೇ, ಇವತ್ತು ನಾವು ಹೇಳಕೊಟ್ಟಿರುವುದು ಏನಂತಂದ್ರೆ ಆದ್ರೆ ಇವತ್ತು ನಡುಗುವುದು. ವಿಧಾನಸೌಧ ನಡುಗುವುದು. ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ ವಿಧಾನಸೌಧ ನಡುಗುವುದು. ಆತ್ಮೀಯರೇ, ಇಲ್ಲಿ ಅನೇಕ ಸಂಗಾತಿಗಳು ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಿದ್ದಾರೆ. ಇವತ್ತು ನಾವು ಐದಾರು ಸಾವಿರಗಟ್ಟಲೆ ವಿದ್ಯಾರ್ಥಿಗಳು ನಡು ಬಿಸಿಲಲ್ಲಿ ಇವತ್ತು ಹಟ್ಟಿ ಗ್ರಾಮದಲ್ಲಿ ಸೇರಿ ಇವತ್ತು ಜಾಥಾದ ಉದ್ದೇಶವನ್ನ ಮತ್ತು ಸರ್ಕಾರಕ್ಕೆ ನಮ್ಮ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ. ಇವತ್ತು ನೀವೆಲ್ಲರೂ ಹೈಸ್ಕೂಲ್ ವಿದ್ಯಾರ್ಥಿಗಳಿದ್ದೀರಿ, ಹೌದಲ್ವಾ? ಇವತ್ತು ಸರ್ಕಾರ ನಿಮ್ಗೆ ಮಾಡ್ತಕ್ಕಂಥ ಅನ್ಯಾಯಗಳನ್ನ ನಾವೆಲ್ಲರೂ ತೆರೆದಿಡ್ಬೇಕಾಗಿದೆ ಬಂಧುಗಳೇ. ಇವತ್ತು ಏನಂತಂದ್ರೆ ಅಂದ್ರೆ ಇವತ್ತು ನಾವು ಸರ್ಕಾರ ಕೇಳ್ತಾ ಇದೀವಿ, ಏನಂತಂದ್ರೆ ಅಂದ್ರೆ ಸಮಾನ ಶಿಕ್ಷಣ, ಸಮಾನ ಗುಣಮಟ್ಟದ ಶಿಕ್ಷಣ ಕೊಡ್ರಿ ಸ್ವಾಮಿ ಅಂತಂದೇಳಿ. ಇವತ್ತು ಇವ್ರು ಏನ್ ಮಾಡ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ ಗೊತ್ತಿದೆಯಾ ನಿಮ್ಗೆ? ಇವತ್ತು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಇವತ್ತು I C S C, C B S C, private.
ರಾಜ್ಯ ಪಠ್ಯಕ್ರಮ ಮತ್ತೆ ಈ ರೀತಿಯಲ್ಲಿ ಮೊರಾರ್ಜಿ ದೇಸಾಯಿ, ಏಕಲವ್ಯ, ಅಟಲ್ ಬಿಹಾರಿ ವಾಜಪೇಯಿ ಈ ರೀತಿಯಲ್ಲಿ ಶಿಕ್ಷಣವನ್ನ ಏನ್ ಮಾಡ್ತಾ ಇದ್ದಾರೆ, ಒಡೆದಾಕ್ತಾ ಇದ್ದಾರೆ. ಹಾಗಾಗಿ ಬಂಧುಗಳೇ, ಇವತ್ತು ನಾವು ಹೇಳಕೊಟ್ಟಿರೋದು ಏನಂತಂದ್ರೆ, ಇವತ್ತು I C S C ಹೆಸರಿನಲ್ಲಿ, ಸಿ ಬಿ ಎಸ್ ಸಿ ಹೆಸರಿನಲ್ಲಿ ನಾವು ಓದಕ್ಕಾಗುತ್ತಾ? ನಾವು ಓದಕ್ಕಾಗ್ತದ? ನಾವು ಕೇಳ್ತಕ್ಕಂಥದ್ದು ಡೆಲ್ಲಿಯಲ್ಲಿ ಓದ್ತಕ್ಕಂಥ ಮಗು, ಹಟ್ಟಿಯಲ್ಲಿ ಓದ್ತಕ್ಕಂಥ ಮಗು ಸಹ ಏಳನೇ ತರಗತಿ ಆಗ್ಲಿ ಹತ್ತನೇ ತರಗತಿ ಆಗ್ಲಿ ಒಂದೇ ಪಠ್ಯಕ್ರಮ ಓದ್ಬೇಕಂತಂದ್ರೆ ಎಸ್ ಎಫ್ I ನ ಉದ್ದೇಶ ಆಗಿದೆ ಬಂಧುಗಳೇ. ಇವತ್ತು ಇವತ್ತು ಈ ಶಿಕ್ಷಣ ನೀತಿಯನ್ನ ಇಲ್ಲಿರ್ತಕ್ಕಂಥ ಸರ್ಕಾರಗಳು ನಮ್ಮಲ್ಲಿ ಒಡೆದಾಳುವ ನೀತಿಯನ್ನು ತರ್ತಾ ಇವೆ. ಇವತ್ತು ನಮ್ಮ ನಮ್ಮ ಮಧ್ಯೆ ಜಗಳ ಹಚ್ತಾ ಇವೆ. ಹಾಗಾಗಿ ಅನೇಕ ವಿಷಯಗಳನ್ನ ಇಟ್ಕೊಂಡು ಇವತ್ತು ಎಸ್ ಎಫ್ I ಸಂಘಟನೆ ದಿನಾಂಕ ಹದಿಮೂರರಿಂದ ಇವತ್ತು ಹದಿನಾರನೇ ತಾರೀಕಿದ್ದೇವೆ. ಇವತ್ತು ಹದಿಮೂರ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಜಾಥಾ ಆರಂಭಿಸಿದ್ವಿ. ಇದ್ರ ಉದ್ದೇಶ ನಿಮ್ಗೆಲ್ರಿಗೂ ಗೊತ್ತಿದೆ. ಇರ್ಲಿ, ಯಾಕಂದ್ರೆ ದಿನ ಕಂಟಿನ್ಯೂ ಆಗಿ ನಾಲ್ಕೈದು ದಿನಗಳ ಕಾಲ ನಾವು ಜಾಥದಲ್ಲಿದ್ದೀವಿ, ಧ್ವನಿ ಹೋಗ್ತಾ ಇದೆ. ಯಾಕಂತ ಹೇಳಿದ್ರೆ ಇವತ್ತು ರಾಜ್ಯ ಮಟ್ಟದಲ್ಲಿ ನಮ್ಮ ಜಾಥದ ಉದ್ದೇಶವನ್ನ ಇಬ್ಬರು ಸಂಗಾತಿಗಳು ಹೇಳಿದ್ದಾರೆ. ಇವತ್ತು ನಾವು ಕೇಳಕ್ ಕೊಟ್ಟಿರೋದು ಏನಂದ್ರೆ, ಇಲ್ಲಿರ್ತಕ್ಕಂಥ ಶಾಸಕ ಯಾರು? ಮಾನಪ್ಪ ವಜ್ಜಲಿದ್ದಾರೆ. ಮಾನಪ್ಪ ವಜ್ಜಲ್.